ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ದೇವರ ವಾಕ್ಯವನ್ನು ಆಲಿಸಲು ಬಂದಂಥ ನಿಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ದೇವರ ವಾಕ್ಯವನ್ನು ನಾವು ಆಲಿಸೋಣ. ಸಂತ ಲೂಕ ಅಧ್ಯಾಯ ಎರಡು ವಾಕ್ಯ ಇಪ್ಪತ್ತೆರಡರಿಂದ. ಮೋಶೆಯ ನಿಯಮದ ಪ್ರಕಾರ ಸೂತಕ ದಿನಗಳು ಮುಗಿದು ಶುದ್ಧೀಕರಣ ದಿನ ಬಂದಾಗ ತಂದೆ ತಾಯಿಗಳು ಆ ಮಗುವನ್ನು ಎತ್ತಿಕೊಂಡು ಜೆರುಸಲೇಮಿಗೆ ಹೋದರು. ಅಲ್ಲಿ ಸಿಮಿಯೋನ ಎಂಬ ಒಬ್ಬನು ವಾಸವಾಗಿದ್ದನು. ಸತ್ಪುರುಷನು ದೈವಭಕ್ತನೂ ಆದ ಇವನು ಇಸ್ರಾಯೇಲ್ ಜನತೆಯ ಉದ್ಧಾರಕ ಯಾವಾಗ ಬರುವನೋ ಎಂದು ನಿರೀಕ್ಷಿಸುತ್ತಾ ಇದ್ದನು. ಪವಿತ್ರಾತ್ಮ ಇವನಲ್ಲಿ ನೆಲೆಸಿದ್ದರು. ಸರ್ವೇಶ್ವರ ಕಳಿಸಲಿರುವ ಅಭಿಷಿಕ್ತನಾದ ಲೋಕೋದ್ಧಾರಕನ ದರ್ಶನ ಆಗುವವರೆಗೂ ತನಗೆ ಸಾವಿಲ್ಲವೆಂದು ಪವಿತ್ರಾತ್ಮರಿಂದಲೇ ಆಶ್ವಾಸನೆ ಪಡೆದಿದ್ದನು. ಆತ ಪವಿತ್ರಾತ್ಮರಿಂದ ಪ್ರೇರಿತನಾಗಿ ಮಹಾದೇವಾಲಯಕ್ಕೆ ಬಂದನು. ಧರ್ಮಶಾಸ್ತ್ರದ ವಿಧಿಯನ್ನು ಪೂರೈಸಲು ಬಾಲಯೇಸುವನ್ನು ತಂದೆ ತಾಯಿಗಳು ದೇವಾಲಯಕ್ಕೆ ತಂದಾಗ ಸಿಮಿಯೋನನು ಆ ಮಗುವನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ದೇವರನ್ನು ಹೀಗೆಂದು ಸ್ತುತಿಸಿದನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವರ ವಾಕ್ಯವನ್ನು ಆಲಿಸಲು ನಾವಿಲ್ಲಿ ಒಟ್ಟು ನೆರೆದಿದ್ದೇವೆ. ದೇವರ ವಾಕ್ಯವನ್ನು ಆಲಿಸ್ತಿರ್ಬೇಕಾದ್ರೆ ದೇವರೇ ನಮ್ಮೊಂದಿಗೆ ಮಾತನಾಡುವಂಥ ಒಂದು ಅನುಭವ, ವಿಶೇಷವಾದ ಅನುಭವ. ಯಾರು ಯೇಸು ಸ್ವಾಮಿ ಮೇಲೆ ವಿಶ್ವಾಸ ಇಡ್ತಾರೋ, ಯಾರು ಯೇಸು ಸ್ವಾಮಿ ಮೇಲೆ ಪ್ರೀತಿ ಇಡ್ತಾರೋ ಅಂಥವರಿಗೆ ಯೇಸು ಸ್ವಾಮಿಯೇ ಮುಂದೆ ಬಂದು ಮಾತನಾಡುವಂಥ ಒಂದು ವಿಶೇಷವಾದ ಸುಸಂದರ್ಭ ಇದು, ದೇವರ ವಾಕ್ಯವನ್ನು ಧ್ಯಾನಿಸುವಂಥದ್ದು.
ಮೇರಿ ಮಾತೆಯ ಹಬ್ಬವನ್ನು, ಹುಟ್ಟು ಹಬ್ಬವನ್ನು ಇನ್ನು ಕೆಲವೇ ದಿನಗಳಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮೇರಿ ಮಾತೆಯ ಮಹತ್ವವನ್ನು ಸ್ವಲ್ಪ ಅರಿಯೋಣ. ಪವಿತ್ರ ಕಥೋಲಿಕ ಧರ್ಮಸಭೆಯಲ್ಲಿ ಮೇರಿ ಮಾತೆಗೆ ತನ್ನದೇ ಆದ ಒಂದು ವಿಶೇಷವಾದ ಸ್ಥಾನ, ಮಾನ, ಗೌರವವಿದೆ. ಯಾಕಂದ್ರೆ ಯೇಸು ಸ್ವಾಮಿಯ ತಾಯಿಯಾಗಿ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಅವರೊಬ್ಬ ತಾಯಿಯಾಗಿದ್ದಾರೆ. ಹೇಗೆ ನಾವು ನಮ್ಮ ಪ್ರಪಂಚದಲ್ಲಿ, ನಮ್ಮ ಕುಟುಂಬದಲ್ಲಿ ನಮ್ಮ ತಾಯಿಯನ್ನು ಗೌರವಿಸುತ್ತೇವೋ, ಪ್ರೀತಿಸುತ್ತೇವೆಯೋ, ಹಾಗೇನೆ ನಮ್ಮ ಸ್ವರ್ಗೀಯ ತಾಯಿಯಾದ ಮೇರಿ ಮಾತೆಯನ್ನು ಸ್ತುತಿಸುವುದು, ಗೌರವಿಸುವುದು ಕೂಡ ಒಂದು ಉತ್ತಮವಾದ ಒಂದು ಬೆಳವಣಿಗೆ. ನಿಜವಾಗಿ ನಾವು ಭಾಗ್ಯವಂತರು ಮೇರಿ ಮಾತೆಯನ್ನು ನಮ್ಮ ತಾಯಿಯನ್ನಾಗಿ ಪಡೆದಿದ್ದಕ್ಕಾಗಿ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಮೇರಿ ಮಾತೆ ದೇವರ ವಾಕ್ಯವನ್ನು ಆಲಿಸಿ, ದೇವರ ವಾಕ್ಯವನ್ನೇ ತನ್ನ ಉದರದಲ್ಲಿ ಧರಿಸಿ ಆ ವಾಕ್ಯವನ್ನು ಈ ಭೂಲೋಕಕ್ಕೆ ತರಬೇಕಾದ್ರೆ ಅನೇಕ ದುಃಖ, ಯಾತನೆ, ಕಷ್ಟ, ಶೋಕಗಳನ್ನು ಅನುಭವಿಸಿದ್ರು. ಅದಕ್ಕಾಗಿ ಪವಿತ್ರ ಧರ್ಮಸಭೆಯಲ್ಲಿ ನಾವು ಮೇರಿ ಮಾತೆಯ ಏಳು ಶೋಕಗಳನ್ನು ಆಗಾಗ ಧ್ಯಾನಿಸ್ತೇವೆ. ಪ್ರತ್ಯೇಕವಾಗಿ ನಮ್ಮ ಸೆಪ್ಟೆಂಬರ್ ಎಂಟು ಮೇರಿ ಮಾತೆಯ ಹುಟ್ಟುಹಬ್ಬದ ನಂತರ ನಾವು ಮುಂದಿನ ವಾರವನ್ನು ಮೇರಿ ಮಾತೆಯ ಈ ಶೋಕದ ದಿನಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹೌದು, ಮೇರಿ ಮಾತೆ ದೇವರ ತಾಯಿಯಾಗಿದ್ರು, ದೇವರಿಂದ ಆರಿಸಲ್ಪಟ್ಟಂತ ವ್ಯಕ್ತಿಯಾಗಿದ್ರು ಕೂಡ ಅವರ ಜೀವನದಲ್ಲಿ ಕೂಡ ಅನೇಕ ಕಷ್ಟ, ದುಃಖ, ನೋವು, ಯಾತನೆಗಳು ಬಂದವು. ಒಂದು ಪ್ರಶ್ನೆ ನಮಗೆ ಮೂಡ್ಬೋದು, ಯಾಕೆ ಮೇರಿ ಮಾತೆಯನ್ನು ದೇವರೇ ಆರಿಸಿದ್ದಾರೆ, ದೇವರ ಮಗನ ತಾಯಿಯನ್ನಾಗಿ ಅವರನ್ನು ಆರಿಸಿದ್ದಾರೆ, ಆದರೂ ಅವರಿಗೆ ದುಃಖ ಯಾಕೆ, ಯಾತನೆ ಯಾಕೆ, ಸಮಸ್ಯೆಗಳು ಯಾಕೆ ಎಂಬ ಪ್ರಶ್ನೆ ನಮ್ಮಲ್ಲಿ ಬಂದಿರಬಹುದು ಅಥವಾ ನಾವು ಅದರ ಬಗ್ಗೆ ಯೋಚಿಸ್ತಿರಬಹುದು. ಆದರೂ ಖಂಡಿತವಾಗಿ ಎಲ್ಲ ದುಃಖ, ನೋವು, ಯಾತನೆಯಲ್ಲಿ, ಶೋಕದಲ್ಲಿ ಮೇರಿ ಮಾತೆ ದೇವರ ಪ್ರೀತಿಯ ಮಕ್ಕಳ ಮಗಳಾಗಿ ಬಾಳುವಂಥ ಒಂದು ಭಾಗ್ಯವನ್ನು ಅವರು ಉಂಟು ಮಾಡ್ತಾರೆ. ಹೌದು, ಮೇರಿ ಮಾತೆಗೆ ಏಳು ಶೋಕಗಳಿದ್ದುವು. ಪ್ರತ್ಯೇಕವಾಗಿ ಯೇಸು ಸ್ವಾಮಿಯನ್ನು ತನ್ನ ಉದರದಲ್ಲಿ ಜನಿಸಿದ ನಂತರ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸತ್ತು ಅವರ ಶವ ಸಂಸ್ಕಾರ ಮಾಡುವವರೆಗೂ ಮೇರಿ ಮಾತೆ ಬೇರೆ ಬೇರೆ ರೀತಿಯಲ್ಲಿ ಕಷ್ಟಪಡ್ತಾರೆ, ಶೋಕ ಪಡ್ತಾರೆ ಎಂಬುದನ್ನು ನಾವು ಶುಭ ಸಂದೇಶದಲ್ಲಿ ಅಲ್ಲಲ್ಲಿ ಓದ್ತಾ ಇದ್ದೇವೆ. ಪ್ರತ್ಯೇಕವಾಗಿ ನಾನು ಈಗ ಓದಿದಂಥ ಆ ಒಂದು ವಿಶೇಷವಾದ ಘಟನೆ, ಯೇಸು ಸ್ವಾಮಿಯನ್ನು ಮೇರಿ ಮಾತೆ ದೇವಾಲಯಕ್ಕೆ ಅರ್ಪಿಸ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಸಿಮಿಯೋನ ಅಂತ ಒಬ್ಬ ಪ್ರವಾದಿ, ಒಬ್ಬ ದೈವ ಭಕ್ತ, ಪ್ರಾಮಾಣಿಕ ವ್ಯಕ್ತಿ, ನೀತಿವಂತ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಜನರನ್ನು, ದೇವರ ಬಳಿಗೆ ಬಂದಂತಹ ದೇವರನ್ನು, ಜನರನ್ನು ಅಥವಾ ಆ ಮಹಾದೇವಾಲಯಕ್ಕೆ ಬಂದಂತಹ ಜನರನ್ನು ಸ್ವಾಗತಿಸುತ್ತಿದ್ದ ಮಾತ್ರವಲ್ಲ, ದೇವರ ವಾಕ್ಯದ ಬಗ್ಗೆ ಅವರಿಗೆ ಹೇಳ್ತಾ ಇದ್ದ. ದೇವರು ಒಬ್ಬ ವ್ಯಕ್ತಿಯನ್ನು ಕಳಿಸ್ತಾರೆ, ಆ ವ್ಯಕ್ತಿ ಧರೆಗೆ ಬರ್ತಾರೆ, ಅವರು ಲೋಕೋದ್ಧಾರಕನಾಗಿ ಈ ಧರೆಯಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾರೆ, ಅನೇಕ ಜನರ ರೋಗಗಳನ್ನು ಗುಣಪಡಿಸ್ತಾರೆ, ಅನೇಕ ಜನರ ಉನ್ನತಿಗೆ ಅವರು ಕಾರಣರಾಗ್ತಾರೆ ಎಂಬುದಾಗಿ ಅನೇಕ ಜನರಿಗೆ ಆತ ತಿಳಿಸ್ತಾ ಇದ್ದ. ಆದ ಕಾರಣ ಮೇರಿ ಮಾತೆ ಹಾಗೂ ಜೋಸೆಫ, ಯೋಸೇಫ ಅಂತ ನಾವು ಹೇಳ್ತೇವೆ, ಬಾಲ ಯೇಸುವನ್ನು ತಕೊಂಡು ಈ ಗುಡಿಗೆ ಬರ್ತಾರೆ, ಮಹಾದೇವಾಲಯಕ್ಕೆ ಬರ್ತಾರೆ. ಈ ಸಂದರ್ಭದಲ್ಲಿ ಆ ಮಗುವನ್ನು ಆ ಪ್ರವಾದಿ, ಸಿಮಿಯೋನ ಪ್ರವಾದಿ ತನ್ನ ಕೈಯಲ್ಲಿ ಹಿಡಿತಾನೆ. ಆ ಬಾಲಕನನ್ನು ನೋಡಿದ ಕೂಡಲೇ ಸಿಮಿಯೋನನಿಗೆ ತಿಳಿಯುತ್ತೆ, ಈತ ಖಂಡಿತವಾಗಿ ದೇವರ ಪುತ್ರ, ಈತನಿಂದಲೇ ಈ ಪ್ರಪಂಚ ಉದ್ಧಾರವಾಗುತ್ತೆ, ಈತನಿಂದಲೇ ಇಸ್ರೇಲ್ ಜನರು ಉದ್ಧಾರವಾಗ್ತಾರೆ ಎಂಬ ಒಂದು ವಾಗ್ದಾನವನ್ನು ಆ ಕೂಡಲೇ ಆ ಮಗುವನ್ನು ನೋಡಿದ ತಕ್ಷಣ ಆತನಿಗೆ ತಿಳಿಯುತ್ತೆ. ಯಾಕಂದ್ರೆ ಆತ ದೇವರ ಮನುಷ್ಯನಾಗಿದ್ದ, ಸತ್ಪುರುಷನಾಗಿದ್ದ, ನೀತಿವಂತನಾಗಿದ್ದ, ದೇವರಲ್ಲಿ ಅಪಾರ ಮೆಚ್ಚುಗೆಗೆ ಪಾತ್ರನಾಗಿದ್ದಂಥ ವ್ಯಕ್ತಿ. ಬಾಲ ಯೇಸುವನ್ನು, ಮಗುವನ್ನು ನೋಡಿದ ಕೂಡಲೇ ಈತ ಅನೇಕರ ಉನ್ನತಿಗೂ ಅನೇಕರ ಅವನತಿಗೂ ಕಾರಣನಾಗ್ತಾನೆ ಎಂಬುದಾಗಿ ಮೇರಿ ಮಾತೆಗೆ ಹೇಳಿದಾಗ ಅವರ ಹೃದಯ ದುಃಖದಿಂದ ಪರಿತಪಿಸುತ್ತದೆ. ದೇವರ ವಾಕ್ಯ ಹೇಳುತ್ತೆ, ಒಂದು ದುಃಖವೆಂಬ ಅಲುಗೊಂದು ನಿನ್ನ ಅಂತರಂಗವನ್ನು ಸೀಳುವುದು ಎಂಬ ಒಂದು ಭಾವನೆ ಮೇರಿ ಮಾತೆಗೆ ಉಂಟಾಗುತ್ತೆ. ಯಾಕಂದ್ರೆ ನನ್ನ ಮಗ, ನನ್ನ ಪ್ರೀತಿಯ ಮಗ ಅನೇಕರ ಉನ್ನತಿಗೂ ಅನೇಕರ ಅವನತಿಗೂ ಕಾರಣನಾಗ್ತಾನೆ ಎಂಬುದನ್ನು ಕೇಳಿದಂಥ ಮೇರಿ ಮಾತೆಗೆ ದುಃಖವಾಗುತ್ತೆ, ನೋವಾಗುತ್ತೆ. ಯಾಕಂದ್ರೆ ದೇವರ ಮಗ ಎಲ್ಲದನ್ನೂ ಒಳ್ಳೆಯದೇ ಮಾಡ್ತಾನೆ, ಎಲ್ಲ ಜನರನ್ನು ಉನ್ನತಿ ಮಾಡ್ತಾನೆ, ಎಲ್ಲ ಜನರಿಗೆ ಬೇಕಾದಂಥ ಸೌಕರ್ಯವನ್ನು ಒದಗಿಸ್ತಾನೆ ಎಂಬುದಾಗಿ ಅವರು ಯೋಚಿಸಿದ್ರು. ಆದರೆ ಈ ಬಾಲಕನಿಂದ ಅನೇಕರ ಅವನತಿಯಾಗುತ್ತೆ ಎಂಬ ಒಂದು ಮಾತನ್ನು ಕೇಳಿ ಮೇರಿ ಮಾತೆಗೆ ದುಃಖ ಬರುತ್ತೆ, ನೋವಾಗುತ್ತೆ. ಇದು ಒಂದು ಶೋಕ. ಮೇರಿ ಮಾತೆ ತನ್ನ ಕಂದನ ಬಗ್ಗೆ ತನ್ನ ಎದುರೇ ಆ ಸಿಮಿಯೋನ ದೇವರ ವ್ಯಕ್ತಿ ಹೇಳುವಂಥ ಮಾತನ್ನು ಕೇಳಿದಂಥ ಮೇರಿ ಮಾತೆ ದುಃಖದಿಂದ, ಅವರ ದುಃಖ ಹೃದಯ ದುಃಖದಿಂದ ನೋವಿನಿಂದ ಅವರು ಮಗುವಿಗಾಗಿ ಪ್ರಾರ್ಥಿಸ್ತಾರೆ ಅಥವಾ ಆ ಮಗುವಿನ ನೋವನ್ನು ಅವರು ಅರಿತಾರೆ. ಇಲ್ಲಿ ಈ ಒಂದು ಶೋಕದ ಮುಖಾಂತರ ಮೇರಿ ಮಾತೆಗೆ ತಿಳಿಯುತ್ತೆ, ಈ ನನ್ನ ಮುಂದಿನ ಪ್ರಯಾಣ ಅಷ್ಟೊಂದು ಸುಲಭದ್ದಲ್ಲ. ಈ ಬಾಲಕನನ್ನು ನಾನು ಈ ಧರೆಗೆ ತಂದ ಮೇಲೆ ಅನೇಕ ಕಷ್ಟಗಳನ್ನು ಎದುರಿಸಬೇಕು ಎಂಬುದಾಗಿ ಮೇರಿ ಮಾತೆಗೆ ಅಲ್ಲಿ ಹೊಳೆಯುತ್ತೆ. ಎರಡನೇದಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಎರಡನೇ ಶೋಕ ಎಂಬುದಾಗಿ ನಾವು ಧರ್ಮಸಭೆಯಲ್ಲಿ ಓದ್ತಾ ಇದ್ದೇವೆ. ಅದೇನೆಂದರೆ ಈಜಿಪ್ಟಿಗೆ ಪ್ರಯಾಣ. ನಮ್ಗೊತ್ತು, ಜ್ಯೋತಿಷಿಗಳು ಯೇಸು ಸ್ವಾಮಿ ಈ ಧರೆಗೆ ಬಂದ ಕೂಡಲೇ ಜ್ಯೋತಿಷಿಗಳು ಬರ್ತಾರೆ. ಪ್ರತ್ಯೇಕವಾಗಿ ಕುರುಬರು ಬಾಲ ಯೇಸುವನ್ನು ನಮಸ್ಕರಿಸಿ ಹೋದ ನಂತರ ಜ್ಯೋತಿಷಿಗಳು ಬರ್ತಾರೆ. ಪೂರ್ವ ದಿಕ್ಕಿನಿಂದ ಅವರು ಬರ್ತಾರೆ. ಈ ಜ್ಯೋತಿಷಿಗಳು ಯೇಸುಸ್ವಾಮಿಗೆ ನಮಿಸ್ಲಿಕ್ಕೆ, ಯೇಸುಸ್ವಾಮಿಯನ್ನು ಸ್ತುತಿಸ್ಲಿಕ್ಕೆ ಬೇರೆ ಬೇರೆ ರೀತಿಯ ಬಹುಮಾನಗಳನ್ನು ಪಡ್ಕೊಂಡು ಈ ಧರೆಗೆ ಬರ್ತಾರೆ ಅಥವಾ ಯೇಸುಸ್ವಾಮಿ ಇದ್ದಲ್ಲಿಗೆ ಆ ಗೋದಲಿಗೆ ಬರ್ತಾರೆ. ಇದು ಕೂಡ ಹಾಗೇನೆ ಯೋಚಿಸ್ಲಿಕ್ಕೆ ನಮಗೆ ತುಂಬ ಕಷ್ಟ. ಜ್ಯೋತಿಷಿಗಳು ಅಥವಾ ಕೆಲವರವರಿಗೆ ಮೂವರು ರಾಯರ ಅಂತ ಕೂಡ ಹೇಳ್ತಾರೆ. ಆ ರಾಯರು ಗೋದಲಿಗೆ ಬರುವಂಥದ್ದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಶ್ರೀಮಂತ ವ್ಯಕ್ತಿಗಳು ಗೋದಲಿ ಕಡೆ ಬರುವಂಥದ್ದು, ಹಟ್ಟಿಯ ಕಡೆಗೆ ಬರುವಂಥದ್ದು ಅಷ್ಟೊಂದು ಸುಲಭವಾದ ಒಂದು ಯೋಚನೆಯಲ್ಲ. ಆದರೂ ಕೂಡ ದೇವರ ವಾಕ್ಯ ಹೇಳುತ್ತೆ, ಜ್ಯೋತಿಷಿಗಳು, ವಿದ್ಯಾವಂತವರು, ತಿಳಿದವರು ಅಥವಾ ರಾಯರು ಬಾಲಯೇಸುವನ್ನು ನೋಡಲಿಕ್ಕೆ ಗೋದಲಿ ಕಡೆ ಬರ್ತಾರೆ. ಅಲ್ಲಿ ಆ ಬಾಲಯೇಸುವನ್ನು ನೋಡಿ ಅವರಿಗೆ ನಮಸ್ಕರಿಸ್ತಾರೆ. ಆದರೆ ಇಲ್ಲಿ ಇನ್ನೊಂದು ವಿಚಾರ, ಈ ಮೂರು ವ್ಯಕ್ತಿಗಳು ಬಂದ ನಂತರ ಅಲ್ಲಿದ್ದಂಥ ರಾಜ ಜನರಿಗೆ ಹೇಳ್ತಾನೆ, ಈ ಮೂವರು ಜ್ಯೋತಿಷಿಗೆ ಹೇಳ್ತಾನೆ, ನೀವು ಹೋಗಿ ಆ ಬಾಲಕನಿಗೆ ನಮಸ್ಕರಿಸಿ ನಂತರ ನನಗೂ ಬಂದು ತಿಳಿಸಿರಿ, ನಾನು ಕೂಡ ಹೋಗಿ ಆ ಬಾಲಕನಿಗೆ ಸ್ತುತಿಸಬೇಕು, ನಮಸ್ಕರಿಸಬೇಕು ಎಂಬುದಾಗಿ ಈತ ರಾಜ ಹೇಳಿದಾಗ, ಹೆರೋದ ಅರಸ ಹೇಳಿದಾಗ ಆ ಜ್ಯೋತಿಷಿಗಳು ವಾಪಸ್ಸಲ್ಲಿ ಹೋಗೋಲ್ಲ. ಯಾಕೆಂದರೆ ಅವರಿಗೆ ದೇವರು, ದೇವರ ದೂತ ನಿದ್ದೆಯಲ್ಲಿ ಅಥವಾ ದರ್ಶನ ಕೊಟ್ಟು ಹೇಳ್ತಾನೆ, ನೀವು ಮತ್ತೆ ಹೆರೋದನ ಬಳಿಗೆ ಹೋಗಬೇಡಿ, ಯಾಕಂದರೆ ಹೆರೋದ ಈ ಮಗುವನ್ನು ಕೊಲ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾನೆ, ಆದ ಕಾರಣ ನೀವು ಮತ್ತೆ ಹೆರೋದನ ಬಳಿ ಹೋಗಬೇಡಿ, ಮತ್ತೆ ಬೇರೆ ಬೇರೆ ದಾರಿ ಹಿಡ್ಕೊಂಡು ನೀವು ನಿಮ್ಮ ಊರಿಗೆ ಪ್ರಯಾಣ ಮಾಡಿರಿ ಎಂಬುದಾಗಿ ಆ ದೇವದೂತ ಈ ಜ್ಯೋತಿಷ್ಯರಿಗೆ ಹೇಳಿದಾಗ ಆ ಜ್ಯೋತಿಷ್ಯರು ಮತ್ತೆ ಹೆರೋದನ ಬಳಿಗೆ ಹೋಗೋಲ್ಲ, ಬದಲಾಗಿ ಬೇರೆನೇ ದಾರಿ ಹಿಡ್ಕೊಂಡು ತಮ್ಮ ಊರಿಗೆ ತಮ್ಮ ಪ್ರಯಾಣವನ್ನು ಮುನ್ನಡೆಸುತ್ತಾರೆ. ಇಲ್ಲಿ ದೇವರ ಒಂದು ಯೋಜನೆಯನ್ನು ನಾವಿಲ್ಲಿ ಉಲ್ಲೇಖಿಸಬೇಕು. ಯಾಕಂದರೆ ದೇವರ ಮಗ ಯಾರಿಂದಲೂ ಹೆರೋದನಿಂದ ಸಾಯಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಆದ ಕಾರಣ ಅವರು ಬೇರೆ ದಾರಿ ಹಿಡಿದುಕೊಂಡು ಹೋಗ್ತಾರೆ. ಈಗ ಹೆರೋದನಿಗೆ ಕೋಪ ಬರುತ್ತೆ, ಆತ ಎಲ್ಲ ಮಕ್ಕಳನ್ನು ನಾಶ ಮಾಡಲಿಕ್ಕೆ ಅಥವಾ ಕೊಲ್ಲಿಕ್ಕೆ ಹೊರಡ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವದೂತ ಜೋಸೆಫನಿಗೆ ಒಂದು ದರ್ಶನ ಕೊಟ್ಟು ಹೇಳ್ತಾನೆ, ನೀನು ಈಗಲೇ ಮೇರಿ ಮಾತೆಯನ್ನು ಮಗುವನ್ನು ತಕೊಂಡು ಈಜಿಪ್ಟಿಗೆ ಪ್ರಯಾಣ ಮಾಡಬೇಕು.
ಹಸಿ ಬಾಣಂತಿ, ಆ ಚಿಕ್ಕ ಮಗುವನ್ನು ಹಿಡ್ಕೊಂಡು ಅಷ್ಟೊಂದು ದೂರದ ಪ್ರಯಾಣ ಮಾಡಲಿಕ್ಕೆ ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಇದು ಇನ್ನು ಎರಡನೇ ಶೋಕ ಎಂಬುದಾಗಿ ನಾವು ಧರ್ಮಸಭೆ ನಮಗೆ ತಿಳಿಸುತ್ತೆ. ಈಜಿಪ್ಟಿಗೆ ಪ್ರಯಾಣ ಮಾಡುವಂಥ ಒಂದು ಸ್ಥಳ ಅಥವಾ ಈಜಿಪ್ಟಿಗೆ ಪ್ರಯಾಣ ಮಾಡುವಂಥ ಒಂದು ಸಮಯ, ಹಸಿ ಬಾಣಂತಿ, ಚಿಕ್ಕ ಮಗು ಮಗುವನ್ನು ಹಿಡ್ಕೊಂಡು, ಜೋಸೆಫ ಇಬ್ಬರನ್ನು ಹಿಡ್ಕೊಂಡು ಅಷ್ಟು ದೂರ ಪ್ರಯಾಣ ಮಾಡುವಂಥದ್ದು ಸುಲಭದ ಕೆಲಸವಲ್ಲ. ಆದರೂ ಕೂಡ ಮೇರಿ ಮಾತೆ ಯೋಸೇಫ ದೇವರ ಇಚ್ಛೆಗೆ ತಲೆಬಾಗ್ತಾರೆ. ಏನು ದೇವರು ತಮಗೆ ಕನಸಿನಲ್ಲಿ ಹೇಳಿದ್ದನ್ನು ಜೋಸೆಫ್ ಪಾಲಿಸ್ತಾನೆ. ಮೇರಿ ಮಾತೆಯನ್ನು ಆ ಬಾಲಯೇಸುವನ್ನು ತಗೊಂಡು ಅವರು ಈಜಿಪ್ಟಿಗೆ ಪ್ರಯಾಣ ಮಾಡ್ತಾರೆ. ಯಾಕಂದರೆ ಇಲ್ಲೇ ಇದ್ದರೆ ಹೆರೋದ ಖಂಡಿತವಾಗಿ ಈ ಮಗುವನ್ನು ನಾಶ ಮಾಡ್ತಾನೆ, ಕೊಲ್ತಾನೆ ಎಂಬ ಅಂಜಿಕೆಯಿಂದ ಜೇಸಪ್ಪ ಯೋಸೇಫ ಮೇರಿ ಮಾತೆಯನ್ನು ತಗೊಂಡು ಬಾಲಯೇಸುವ ಸಂಗಡ ಈಜಿಪ್ಟಿಗೆ ಪ್ರಯಾಣ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕೂಡ ಹಾಗೇನೆ ಮೇರಿ ಮಾತೆಗೆ ಒಂದು ರೀತಿಯ ಶೋಕ, ಯಾಕೆ ನನಗೆ ನನ್ನ ಮಗುವಿಗೆ ಈ ರೀತಿ ಆಗುತ್ತೆ? ದೇವರ ಮಗನಾಗಿದ್ದ ಮೇಲೆ ಆತನಿಗೆ ಎಲ್ಲ ರಕ್ಷಣೆ ಸಿಗಬೇಕು, ಒಳ್ಳೆಯ ಮನೆ ಸಿಗಬೇಕು, ಒಳ್ಳೆಯ ಸಂಪತ್ತು ಸಿಗಬೇಕು, ಒಳ್ಳೆ ಒಳ್ಳೆಯದೇ ಇರಬೇಕು ಎಂಬುದಾಗಿ ಅವರು ಕೂಡ ಯೋಚನೆ ಮಾಡಿದರು. ಆದರೆ ಮತ್ತೆ ಈ ಚಿಕ್ಕ ಮಗುವನ್ನು ತಗೊಂಡು ಅಷ್ಟು ದೂರದ ಊರಿಗೆ ಪ್ರಯಾಣ ಮಾಡಲಿಕ್ಕೆ ಅಷ್ಟೊಂದು ಸುಲಭದ ಕೆಲಸವಲ್ಲ. ಆದರೂ ಕೂಡ ದೇವರ ಇಚ್ಛೆಗೆ ತಲೆಬಾಗಿ ಯೋಸೇಫ ಮೇರಿ ಮಾತೆಯನ್ನು ತಗೊಂಡು ಬಾಲ ಯೇಸುವಿನೊಂದಿಗೆ ಅಲ್ಲಿ ಹೋಗ್ತಾರೆ, ಈಜಿಪ್ಟಿಗೆ ಪ್ರಯಾಣ ಮಾಡ್ತಾರೆ. ಅಲ್ಲಿ ಅವರ ಪ್ರಯಾಣ ಸುಖಕರವಲ್ಲದಿದ್ದರೂ ದೇವರ ಯೋಚನೆಯಂತೆ ಅವರು ನುಡಿಲಿಕ್ಕೆ, ದೇವರ ಯೋಚನೆಯಂತೆ ಅವರು ನಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ ಕಾರಣ ಇದು ಎರಡನೇ ಶೋಕ. ಮೂರನೇ ಶೋಕ, ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ಹನ್ನೆರಡು ವರ್ಷದ ಬಾಲಕನಾಗಿದ್ದಾಗ ಜೋಸೆಫ ಮೇರಿ ಮಾತೆ ಈ ಬಾಲಕನ ತಗೊಂಡು ಮಹಾದೇವಾಲಯಕ್ಕೆ ಹೋಗ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಇಸ್ರಾಯೇಲ್ ವ್ಯಕ್ತಿ ಕೂಡ ವರ್ಷಕ್ಕೆ ಒಮ್ಮೆ ಆದರೂ ಆ ಮಹಾದೇವಾಲಯಕ್ಕೆ ಹೋಗಬೇಕು, ಆ ಸುಂದರವಾದ ದೇವಾಲಯಕ್ಕೆ ಹೋಗಬೇಕು, ಅಲ್ಲಿ ದೇವರ ದರ್ಶನವನ್ನು ಪಡಿಬೇಕು, ಆ ದೇವರ ಪ್ರೀತಿಯ ಅನುಭವವನ್ನು ಪಡಿಬೇಕು ಎಂಬುದಾಗಿ ಆ ಒಂದು ಇಸ್ರಾಯೇಲಲ್ಲಿ ಒಂದು ಯೋಚನೆ ಇತ್ತು. ಆದ ಕಾರಣ ಈ ಯೋಚನೆಯಿಂದ ಯೋಸೇಫ ಮೇರಿ ಮಾತೆ ಮತ್ತು ಹನ್ನೆರಡು ವರ್ಷದ ಬಾಲಕ ಯೇಸುವನ್ನು ತಕೊಂಡು ಅವರು ಮಂದಿರಕ್ಕೆ ಹೊರಡ್ತಾರೆ, ಆ ಮಹಾ ದೇವಾಲಯಕ್ಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಜೋಸೇಫ ಮತ್ತು ಮೇರಿ ಅವರ ಮಧ್ಯೆ ಯೇಸು ಸ್ವಾಮಿ ಕೂಡ ಇದ್ದರು. ಆದರೆ ಅಲ್ಲಿ ಮಂದಿರಕ್ಕೆ ಹೋದ್ಮೇಲೆ ಯೇಸು ಸ್ವಾಮಿ ಮಂದಿರದಲ್ಲಿ ಉಳಿಯುತ್ತಾರೆ ಎಂಬ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಯಾಕಂದರೆ ಜೋಸೆಫ್ ಒಬ್ಬ ಗಂಡಸ ಮಗುವಾಗಿ ಗಂಡಸರ ಸಾಲಲ್ಲಿ ಕುಂತಿದ್ದ ಅಥವಾ ಗಂಡ ಗಂಡಸರ ಆ ರೂಮಿಗೆ ಹೋಗಿದ್ದ. ಹೆಣ್ಣು ಮಕ್ಕಳ <coughs> ಮೇರಿ ಮಾತೆ ಬೇರೆನೇ ಸಂಗಡ ಇದ್ದರು, ಹೆಣ್ಮಕ್ಕಳ ಸಂಗಡನೆ ಇದ್ದರು. ಆದ ಕಾರಣ ಅಲ್ಲಿ ಅವರಿಬ್ಬರ ಬೇರೆ ಬೇರೆ, ಇಬ್ಬರು ಕೂಡ ಬೇರೆ ಬೇರೆ ಆಗಿದ್ರು. ಈಗ ಬಾಲಯೇಸು ನೆಂಟರ ಕೃಷ್ಣರೊಟ್ಟಿಗೆ ಇರ್ಬೋದು ಎಂಬುದಾಗಿ ಮೇರಿ ಭಾವಿಸಿದ್ರು. ಜೋಸೆಫ್ ಕೂಡ ಹಾಗೇನೆ ಭಾವಿಸಿದ್ದ. ಆದರೆ ಹಬ್ಬ ಮುಗಿಸಿ ಮತ್ತೆ ವಾಪಸ್ ಬಂದು ಮೂರು ದಿನಗಳವರೆಗೂ ಅವರಿಗೆ ಯೇಸು ಸ್ವಾಮಿಯ ಬಗ್ಗೆ ಅರಿವಿರಲಿಲ್ಲ. ಈ ಸಂದರ್ಭದಲ್ಲಿ ಬಾಲ ಯೇಸು ದೇವರ ವಾಕ್ಯ ಹೇಳುತ್ತೆ, ಅಲ್ಲಿ ಮಂದಿರದಲ್ಲಿ ವಿದ್ಯಾವಂತರೊಂದಿಗೆ ಮೇಧಾವಿಗಳೊಂದಿಗೆ ಪ್ರಶ್ನೆಗಳನ್ನು ಕೇಳುತ್ತಾ ದೇವರ ಬಗ್ಗೆ ಜ್ಞಾನವನ್ನು ಸಂಪಾದಿಸುತ್ತಾ ಇದ್ದರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಇದು ಮೂರನೇ ಶೋಕ. ಮೇರಿ ಮಾತೆಗೆ ದುಃಖವಾಗುತ್ತೆ, ನನ್ನ ಪ್ರೀತಿಯ ಕಂದ ನಮ್ಮೊಂದಿಗಿಲ್ಲ, ನನ್ನ ಪ್ರೀತಿಯ ಕಂದನಿಗೆ ಏನಾಯಿತೋ ಎಂಬುದೊಂದು ಶೋಕದಿಂದ ಮೇರಿ ಮಾತೆ ಮತ್ತು ಯೋಸೇಫ ಮತ್ತೆ ಆ ಮಹಾ ದೇವಾಲಯಕ್ಕೆ ಹೋಗ್ತಾರೆ. ಅಲ್ಲಿ ವಿದ್ಯಾವಂತರೊಂದಿಗೆ ಪ್ರಶ್ನೆಗಳನ್ನು ಕೇಳುತ್ತಾ ಅವರ ಪ್ರಶ್ನೆಗೆ ಉತ್ತರಿಸುತ್ತಾ ದೇವರ ಪ್ರೀತಿಯ ಅನುಭವವನ್ನು ಪಡೆಯುತ್ತಿರುವಂಥ ಮಗನನ್ನು ನೋಡಿ ಮೇರಿ ಮಾತೆಗೆ ಒಂದು ರೀತಿಯ ಸಮಾಧಾನ. ಆದರೂ ಆ ಯೇಸುಸ್ವಾಮಿ ಕಳೆದುಕೊಂಡಾಗ ಅವರಿಗಾದಂಥ ದುಃಖ, ಆ ಒಂದು ಶೋಕ ನಿಜವಾಗಿ ಕೂಡ ತುಂಬ ದುಃಖಕರವಾದದ್ದು. ಯಾಕಂದರೆ ಈ ಸಂದರ್ಭದಲ್ಲಿ ಯೇಸು ಸ್ವಾಮಿ ನಮ್ಮೊಂದಿಗೆ ಇಲ್ಲ, ಯೇಸು ಸ್ವಾಮಿ ನಮ್ಮನ್ನು ಬಿಟ್ಟು ಹೋದರು ಎಂಬ ಒಂದು ಅಂಜಿಕೆ, ಒಂದು ರೀತಿಯ ಶೋಕ ಮೇರಿ ಮಾತೆಗೆ ಆಗುತ್ತೆ. ಪ್ರತ್ಯೇಕವಾಗಿ ಯೇಸು ಸ್ವಾಮಿ ಯೋಹಾನನ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ಯೇಸು ಸ್ವಾಮಿಯ ಈ ಶಿಲುಬೆ ಯಾತನೆಯ ಶಿಲುಬೆಯ ಮಾರ್ಗವನ್ನು ನಾವು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಖಂಡಿತವಾಗಿ ಮೇರಿ ಮಾತೆ ಎಷ್ಟೊಂದು ದುಃಖ ಪಟ್ಟಿದ್ದಾರೆ. ತನ್ನ ಪ್ರೀತಿಯ ಮಗ ನನ್ನ ಎದುರಿಗೆ ಆ ಭಾರವಾದ ಶಿಲುಬೆಯನ್ನು ಹೊತ್ತುಕೊಂಡು ಆ ಗೋಲ್ಗೊತ್ತಾ ಬೆಟ್ಟಕ್ಕೆ ಹೋಗ್ತಿರ್ಬೇಕಾದ್ರೆ ಎಷ್ಟೊಂದು ದುಃಖವನ್ನು ಅವರು ಅನುಭವಿಸಬೇಡ. ಇಲ್ಲಿ ಯೇಸು ಸ್ವಾಮಿ ಕೂಡ ಭಾರದ ದುಃಖ, ಮೇರಿ ಮಾತೆ ಕೂಡ ಶೋಕ. ನನ್ನ ಕಣ್ಣೆದುರೇ ನನ್ನ ಪ್ರೀತಿಯ ಪುತ್ರ ಭಾರವಾದ ಶಿಲುಬೆಯನ್ನು ಹೊತ್ತುಕೊಂಡು ಕಲ್ಲು ಮುಲ್ ಮುಳ್ಳಿನ ಹಾದಿಯಲ್ಲಿ ಮುನ್ನಡೆಯುವಂಥ ಮಗನನ್ನು ನೋಡಿ ಖಂಡಿತವಾಗಿ ಮೇರಿ ಮಾತೆ ತುಂಬ ದುಃಖ ಪಡ್ತಾರೆ. ಯಾಕಂದರೆ ಹಸುಗೂಸು ಅಥವಾ ತಾಯಿಗೆ ತನ್ನ ಮಗು ಹೇಗಿದ್ರೂ ಕೂಡ ಅದು ಮುದ್ದು, ಚಿಕ್ಕ ಮಗು. ಈ ಮಗು ಕಲ್ಲಿನಲ್ಲಿ ಆ ಬರಿಗಾಲಿನಲ್ಲಿ ನಡ್ತಿರ್ಬೇಕಾದ್ರೆ, ಮುಳ್ಳಿನ ಹಾದಿಯಲ್ಲಿ ನಡೀಬೇಕಾದ್ರೆ, ಆ ಬೆಟ್ಟವನ್ನು ಹತ್ತಿರ್ಬೇಕಾದ್ರೆ, ಆ ಭಾರವಾದ ಶಿಲುಬೆಯನ್ನು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ಖಂಡಿತವಾಗಿ ಮೇರಿ ಮಾತೆ ತುಂಬ ದುಃಖಪಟ್ಟಿದ್ರು, ಶೋಕದಿಂದ ಇದ್ರು ಎಂಬುದನ್ನು ಹೇಳಿದ್ರು ಕೂಡ ಖಂಡಿತವಾಗಿ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಮೇರಿ ಮಾತೆ ಮಗನಿಗಾಗಿ ತುಂಬ ಅಳ್ ಅತ್ರು, ಮಗನಿಗಾಗಿ ತುಂಬ ನೊಂದುಕೊಂಡ್ರು, ಮಗನಿಗಾಗಿ ತುಂಬ ಕಣ್ಣೀರನ್ನು ಸುರಿಸಿದ್ರು. ತನ್ನ ಪ್ರೀತಿಯ ಪುತ್ರ ನನ್ನ ಕಣ್ಣೆದುರಿಗೆ ಈಗ ಕಷ್ಟಪಡ್ತಾರಲ್ಲ, ದೇವರ ಮಗ ಎಂಬುದಾಗಿ ನಾನು ಹೇಳಿದೆ, ದೇವರ ಮಗ ಎಂಬುದಾಗಿ ನನಗೆ ಅವರು ಹೇಳಿದರು, ಆದರೆ ಈಗ ಈ ಮಗನೇ ಕಷ್ಟಪಡ್ತಾರಲ್ಲ ಎಂಬುದಾಗಿ ಮೇರಿ ಮಾತೆ ಮತ್ತೆ ಆ ದುಃಖದಿಂದ ಯೇಸ್ವಾಮಿ ಹಿಂಬಾಲಿ ಯೇಸ್ವಾಮಿಯನ್ನು ಹಿಂಬಾಲಿಸಿದ್ರು. ಯಾಕಂದರೆ ಆ ಶಿಲುಬೆಯ ಹಾದಿಯಲ್ಲಿ ಹೆಣ್ಮಕ್ಕಳಿಗೆ ಅಷ್ಟೊಂದು ವ್ಯವಸ್ಥೆ ಇದ್ದಿಲ್ಲ, ಅಥವಾ ಹೆಣ್ಮಕ್ಕಳನ್ನು ಹೋಗಲಿಕ್ಕೆ ಅವಕಾಶವಿದ್ದಿಲ್ಲ. ಆದರೂ ಕೂಡ ಮೇರಿ ಮಾತೆ ಕೆಲವು ಮಹಿಳೆಯರೊಂದಿಗೆ ಯೇಸುಸ್ವಾಮಿಯನ್ನು ಹಿಂಬಾಲಿಸಿದ್ರು. ಯೇಸುಸ್ವಾಮಿಯ ಕಷ್ಟದಲ್ಲಿ ತಾನು ಕೂಡ ಭಾಗಿಯಾದರು, ಯೇಸುಸ್ವಾಮಿಯ ಶೋಕದಲ್ಲಿ ತಾನು ಕೂಡ ಶೋಕವನ್ನು ಅನುಭವಿಸಿದ್ರು. ಹೀಗೆ ಕಷ್ಟದ ಹಾದಿಯ ನಡುವೆ ಮೇರಿ ಮಾತೆ ಕಣ್ಣೀರು ಸುರಿಸುತ್ತಾ ಹೋಗುವುದನ್ನು ನಾವು ಶಿಲುಬೆಯ ಹಾದಿಯಲ್ಲಿ ಕೂಡ ಧ್ಯಾನಿಸ್ತೇವೆ. ಯೇಸು ಸ್ವಾಮಿ ತನ್ನ ತಾಯಿಯನ್ನು ಮತ್ತು ಇತರ ಮಹಿಳೆಯರನ್ನು ಸಮಾಧಾನಿಸುವಂಥ ಘಟನೆ. ಮಹಿಳೆಯರೇ, ನೀವು ನನಗಾಗಿ ಅಳಬೇಡ್ರಿ, ಬದಲಾಗಿ ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಕುಟುಂಬದ ಸದಸ್ಯರಿಗಾಗಿ ಅಳಿರಿ ಎಂಬುದಾಗಿ ಯೇಸು ಸ್ವಾಮಿ ಅಲ್ಲಿರುವಂಥ ಮಹಿಳೆಯರನ್ನು ಸಮಾಧಾನಪಡಿಸುವಂಥ ಘಟನೆಯನ್ನು ನಾವು ಶಿಲುಬೆ ಹಾದಿಯಲ್ಲಿ ಕೂಡ ನೋಡ್ತಾ ಇದ್ದೇವೆ. ಇಲ್ಲಿ ಕೂಡ ಹಾಗೇನೆ ಯೇಸು ಸ್ವಾಮಿಯ ಕಷ್ಟಕ್ಕಾಗಿ ಮೇರಿ ಮಾತೆ ಮಾರುಗಿದ್ರು, ಕಣ್ಣೀರು ಸುರಿಸಿದ್ರು, ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದ್ರು. ಆ ಕಲ್ಲು ಮುಳ್ ಮುಳ್ಳಿನ ಹಾದಿಯಲ್ಲಿ ಅವರು ಕೂಡ ಮುನ್ನಡೆದ್ರು. ಹೇಗೆ ಯೇಸು ಸ್ವಾಮಿ ಶಿಲುಬೆ ಯಾತನೆಯನ್ನು ಅನುಭವಿಸ್ತಾರೆ, ಇಲ್ಲಿ ಮೇರಿ ಕೂಡ ತನ್ನ ಹೃದಯದಿಂದ ದುಃಖದಿಂದ ಅವರು ಅಳ್ತಾ ಇದ್ರು, ಮಗನಿಗಾಗಿ ಕಣ್ಣೀರು ಸುರಿಸ್ತಾ ಇದ್ರು. ಹೀಗೆ ಈ ಶೋಕವು ಕೂಡ ಮೇರಿ ಮಾತೆಗೆ ತುಂಬ ದುಃಖವನ್ನು ಉಂಟು ಮಾಡುತ್ತೆ. ಕೇವಲ ಶಿಲುಬೆಯ ಯಾತನೆ ಮಾತ್ರವಲ್ಲ, ಶಿಲುಬೆಯ ಹಾದಿ ಮಾತ್ರವಲ್ಲ, ಬದಲಾಗಿ ಆ ಶಿಲುಬೆಯಲ್ಲಿ ಸಾಯುವಂಥ ಘಟನೆ ನಮ್ಗೊತ್ತು. ನಡು ಮಧ್ಯಾಹ್ನದ ಸಮಯದಲ್ಲಿ ಸುಮಾರು ಮೂರು ಗಂಟೆಯ ಸಮಯಕ್ಕೆ ಅಲ್ಲಿ ಸೂರ್ಯ ಕಾಂತಿಹೀನನಾಗ್ತಾನೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಅಲ್ಲಿ ಒಂದು ಅದ್ಭುತವಾದ ಘಟನೆ ನಡೆಯುತ್ತೆ. ಬೇರೆ ಬೇರೆ ವಿಶೇಷವಾದ ಘಟನೆಗಳು ಅಲ್ಲಿ ನಡೆಯುತ್ತವೆ, ಪರದೆ ಹರಿಯುತ್ತೆ. ಆದರೆ ದೇವರ ಪುತ್ರ ಸಾಯುವಾಗ ಆ ಮೇರಿ ಮಾತೆಗೆ ಹೇಗಾಗಬೇಡ. ನಮ್ಮ ಕುಟುಂಬದಲ್ಲಿ ಯಾರಾದರೂ ಅಸ್ವಸ್ಥರಾಗಿದ್ದರೆ, ದುಃಖದಲ್ಲಿದ್ದರೆ, ನೋವಿನಲ್ಲಿದ್ದರೆ ನಾವು ಅವರ ಕಷ್ಟವನ್ನು ಅನುಭವಿಸ್ತೇವೆ, ನಮ್ಗೆ ಕೂಡ ಅವರ ಕಷ್ಟವನ್ನು ಗೊತ್ತಾಗುತ್ತೆ. ಆದರೆ ಇಲ್ಲಿ ಮೇರಿ ಮಾತೆ ತನ್ನ ಮಗನೇ ಶಿಲುಬೆಯಲ್ಲಿ ಸಾಯುವಂಥ ಘಟನೆ ನೋಡಿದಾಗ ಖಂಡಿತವಾಗಿ ಅವರು ಕೂಡ ತುಂಬ ನೊಂದು ನೊಂದಿರ್ಬೋದು. ಹಾಗೆಯೇ ಯೇಸು ಸ್ವಾಮಿಯ ಶರೀರವನ್ನು ಶಿಲುಬೆಯಿಂದ ಇಳಿಸುವಾಗ, ಯೇಸು ಸ್ವಾಮಿಯ ಶವ ಸಂಸ್ಕಾರ ಮಾಡುವಾಗ ಖಂಡಿತವಾಗಿ ಮೇರಿ ಮಾತೆ ಎಲ್ಲಿಲ್ಲದ ದುಃಖವನ್ನು, ಶೋಕವನ್ನು ಅನುಭವಿಸಿರ್ಬೋದು. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಮೇರಿ ಮಾತೆ ಈ ಶೋಕವನ್ನು ನಾವು ಧ್ಯಾನಿಸ್ತಿರುವಾಗ, ಮೇರಿ ಮಾತೆಯ ದುಃಖವನ್ನು, ನೋವನ್ನು ನಾವು ಧ್ಯಾನಿಸ್ತಿರುವಾಗ, ನಮ್ಮ ಜೀವನದಲ್ಲಿ ಕೂಡ ದುಃಖ ನೋವುಗಳು ಬಂದಾಗ ಪ್ರಭು ಯೇಸು ಸ್ವಾಮಿಯ ಆ ಶಿಲುಬೆಯೆಡೆಗೆ ನಮ್ಮ ದೃಷ್ಟಿಯನ್ನು ಹರಿಸೋಣ. ಆ ಪ್ರಭು ಯೇಸು ಸ್ವಾಮಿ ನಮಗೆ ಬೇಕಾದಂಥ ಶಾಂತಿ ಸಮಾಧಾನವನ್ನು ದಯಪಾಲಿಸಲಿ. ಅವರ ಆ ದುಃಖ ಭರಿತ ಗಾಯದಿಂದ ಹರಿಯುವಂಥ ಆ ರಕ್ತದಿಂದ ನಮ್ಮನ್ನು ಅವರು ಶುದ್ಧೀಕರಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ತಂದೆಯಾದ ದೇವರೇ, ನಾನು ನಿಮ್ಮ ಪ್ರೀತಿಯ ಮಕ್ಕಳು. ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ಆಲಿಸಲಿಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಮೇರಿ ಮಾತೆಯ ಆ ಏಳು ಶೋಕಗಳ ಬಗ್ಗೆ ಸ್ವಲ್ಪ ಧ್ಯಾನಿಸಲು ನೀವು ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮ ಜೀವನದಲ್ಲಿ ಕಷ್ಟಗಳು, ನಷ್ಟಗಳು, ದುಃಖಗಳು ಬಂದಾಗ ಅದೆಲ್ಲವನ್ನು ಪ್ರೀತಿಯಿಂದ ಸಹಿಸಲು ಬೇಕಾದಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ ಆಮೇನ್.